ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಬೆಂಗಳೂರು ತುಮಕೂರು ರಸ್ತೆಯಲ್ಲಿರುವಂತಹ ಹನುಮ ದೇವಾಲಯ. ಬೃಹತ್ ಗಾತ್ರದ ವಿಗ್ರಹವನ್ನು ನೀವಿಲ್ಲಿ ನೋಡ್ತೀರಿ. ತಲೆ ಎತ್ತಿ ನೋಡುವಂತಹ ಬಹಳ ದೊಡ್ಡದಾದಂತಹ ಹನುಮ ಬೃಹದಾಕಾರವಾಗಿ ಇಲ್ಲಿ ಎದ್ದು ನಿಂತಿದ್ದಾನೆ. ಎಲ್ಲರಿಗೂ ಮುಕ್ತ ಅವಕಾಶವಿದೆ. ಪ್ರಶಾಂತವಾದಂತಹ ಸ್ಥಳ. ನೋಡಿದರೆ ಮತ್ತೊಮ್ಮೆ ನೋಡಬೇಕು ಅನ್ನುವಂತಹ ಒಂದು ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ. ಪ್ರಸಾದದ ವ್ಯವಸ್ಥೆ ಸಹ ಇರುತ್ತೆ. ಶನಿವಾರದಂದು ವಿಶೇಷ ಪೂಜೆಗಳು, ಅಲಂಕಾರಗಳಿರುತ್ತೆ. ಮುಖ್ಯ ರಸ್ತೆಯಲ್ಲೇ ಇರುವುದರಿಂದ ಭಾಳಷ್ಟು ಜನ ಇದಕ್ಕೆ ಭೇಟಿಯನ್ನು ಕೊಡ್ತಾರೆ. ಶನಿವಾರದಂದು ವಿಶೇಷ ಪೂಜೆಗಳು ಇಲ್ಲಿ ನಡೀತಾ ಇರುತ್ತೆ. ಒಮ್ಮೆ ಭೇಟಿ ಕೊಡಬಹುದಾದಂತಹ ಸ್ಥಳ ಅಂಥೇಳಿ ಹೇಳಬಹುದು. ತುಮಕೂರು ರಸ್ತೆ ನೆಲಮಂಗಲದ ಬಳಿ ಇದು ನಿರ್ಮಿಸಿದ್ದಾರೆ. ಕುಟುಂಬದ ಜೊತೆಗೆ ಬಂದು ಭೇಟಿಯನ್ನು ನೀಡಬಹುದಾದ ಒಂದು ಸೂಕ್ತ ಸ್ಥಳ ಅಂಥೇಳಿ ಹೇಳಬಹುದು. ಚೆನ್ನಾಗಿದೆ, ಪ್ರಶಾಂತವಾಗಿದೆ. ಧ್ಯಾನವನ್ನು ಮಾಡೋದಕ್ಕೆ. ವಿಶ್ವಶಾಂತಿ ಆಶ್ರಮ ಮತ್ತು ಈ ದೇವಾಲಯ ಎಲ್ಲ ಸ್ವಲ್ಪ ಅಕ್ಕಪಕ್ಕದಲ್ಲೇ ಇರುವಂಥದ್ದು. ಹಾಗಾಗಿ ಇಲ್ಲಿ ಭೇಟಿ ಕೊಟ್ಟರೆ ಎರಡೂ ಒಂದು ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಿಕೊಂಡು ಹೋಗಬಹುದು. ನಮಸ್ಕಾರ.